ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ವೈಷ್ಣವ್, ಲಕ್ಷ್ಮಿ, ಕಾವೇರಿ, ಕಶ್ಯಪ್ ಎಲ್ಲರ ನಡುವೆ ಒಂದು ಫೈಟ್ ಏರ್ಪಡಿಸ್ತಿದ್ದಾರೆ. ಹಾಗಿದ್ರೆ ಆ ಒಂದು ಫೈಟ್ ಚಾಲೆಂಜಲ್ಲಿ ಗೆಲುವು ಯಾರ್ದಾಗತ್ತೆ ಅನ್ನೋದನ್ನು ನಾವು ಆರಾಮಾಗಿ ಪ್ರಿಡಿಕ್ಟ್ ಮಾಡಬಹುದು. ಬಟ್ ಹೇಗಾಗತ್ತೆ ಅನ್ನೋದನ್ನು ಮಾತ್ರ ನಾವು ಕಾದ್ ನೋಡಬೇಕಾಗಿರೋದು. ಹಾಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಅಂತೂ ತುಂಬಾನೇ ಅಪ್ಸೆಟ್ ಆಗಿದ್ದಾನೆ. ಈ ಕಡೆ ಲಕ್ಷ್ಮಿ ಅವನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾಳೆ, ಜೊತೆಗೆ ಒಂದಲ್ಲ ಒಂದಿನ ಸರಿ ಹೋಗುತ್ತೆ ಅಂತ ತುಂಬ ಬ್ರಾಡ್ ಆಗಿ ಯೋಚನೆ ಮಾಡ್ತಿದ್ದಾರೆ. ಯಾವುದೇ ಹುಡುಗಿ ಇದ್ದಿದ್ರು ಈ ರೀತಿ ಇರ್ತಿರ್ಲಿಲ್ಲ. ಆದ್ರೆ ನಮ್ಮಿಬ್ರು ನಡುವೆ ಒಂದು ಒಪ್ಪಂದದಲ್ಲಿ ಮದುವೆ ಆಗಿತ್ತು. ಆದ್ರೆ ಅವ್ರು ಒಪ್ಕೋತಾರೆ, ಅರ್ಥ ಮಾಡ್ಕೋತಾರೆ. ಒಂದು ಪ್ರೀತಿನ ಮರೆಯೋದು ಅಷ್ಟು ಸುಲಭ ಅಲ್ಲ, ಕಷ್ಟ ಆಗತ್ತೆ, ಅದ್ರದ್ದೇ ಆದ ಟೈಮ್ ಬೇಕಾಗತ್ತೆ. ಖಂಡಿತ ಅದು ಸಾಧ್ಯ ಆಗಿ ನಾವಿಬ್ರು ತುಂಬಾ ಚೆನ್ನಾಗಿರ್ತೀವಿ ಜೀವನದಲ್ಲಿ ಅಂತ. ಆದ್ರೆ ನನ್ಗನ್ಸುತ್ತೆ ಖಂಡಿತ ಕೀರ್ತಿ ಜಾಗದಲ್ಲಿ ನನಗೆ ಲಕ್ಷ್ಮಿನ ಕಲ್ಪನೆ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ. ಲಕ್ಷ್ಮಿ ಯಾವತ್ತಿದ್ರೂ ಕೂಡ ನಾನು ಫ್ರೆಂಡ್ ಆಗಿ ಯೋಚನೆ ಮಾಡ್ತೀನಿ ಹೊರತು ಕೀರ್ತಿ ಜಾಗದಲ್ಲಿ ಅವನ್ನ ಕೂರ್ಸೋದು ಕಷ್ಟ ಆಗ್ತದೆ. ಹೆಂಡತಿ ಅಂತ ಅಪ್ಕೊಂಡು ಒಪ್ಕೊಂಡು ಪ್ರೀತಿನ ಕೊಡೋಕ್ಕಾಗತ್ತೆ ಅಂತ ನನಗೆ ಯಾವತ್ತೂ ಕೂಡ ಅನಿಸ್ತಿಲ್ಲ. ಜೊತೆಗೆ ಅವ್ರಿಗೆ ನನ್ನಿಂದ ದ್ರೋಹ ಆಗ್ತದೆ. ಈ ಕಡೆ ಕೀರ್ತಿ ಅನ್ ಅನ್ನೋ ವಿಷಯನ ಮುಚ್ಚಿಟ್ಟೆ ನಾನು. ಮದುವೆ ಆಗ್ಬೇಕಿದ್ರೆ ಮ ಪ್ರೀತಿ ಮಾಡ್ತಿದ್ದೆ ಅನ್ನೋ ವಿಷಯ ಹೇಳ್ದೆ, ಮೋಸ ಹೋಗಿದ್ದೆ ಅನ್ನೋ ವಿಷಯ ಹೇಳ್ದೆ, ಆದ್ರೆ ಅದು ಕೀರ್ತಿ ಅಂತ ಅಂತ ಹೇಳಲಿಲ್ಲ. ಅದನ್ನ ಮುಚ್ಚಿಟ್ಟೆ ಆಗಿದ್ರಿಂದ ಏನ್ ಪ್ರಯೋಜನ ಆಯ್ತು? ಏನೂ ಕೂಡ ಪ್ರಯೋಜನ ಆಗ್ಲೇ ಇಲ್ಲ. ಅದಕ್ಕೋಸ್ಕರ ನಾನು ನಿರ್ಧಾರ ಮಾಡಿದ್ದೀನಿ, ಈ ಒಂದು ಪಾಪ ಪ್ರಜ್ಞೆಲಿ ಬೇಯೋಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ, ಈ ವಿಷಯನ ಹೇಳೇ ಬಿಡ್ತೀನಿ ಅಂತ ಡಿಸೈಡ್ ಮಾಡ್ತಾನೆ. ಈ ಕಡೆ ಕಾವೇರಿ ಅವ್ರಿಗೂ ಕೂಡ ಅದೇ ಬೇಕಾಗಿದೆ. ಅಮ್ಮನ ಹತ್ರ ಈ ವಿಷಯ ಪ್ರಸ್ತಾಪ ಮಾಡಿದಾಗ ಬೇಡ ಮಗ್ನೆ ಅಂತ ಹೇಳಿ ಡ್ರಾಮಾ ಮಾಡ್ತಾರೆ. ಆದ್ರೆ ವೈಷ್ಣವ್ ಮಾತ್ರ ಹೇಳೇ ತೀರ್ತೀನಿ ಅಂತ ಹೊರಟಾಗ ನನಗೂ ಕೂಡ ಇದೇ ಬೇಕು ಅಂತ ಕಾವೇರಿ ಹೇಳ್ತಾರೆ. ನಂತರ ಈ ಕಡೆ ಕೀರ್ತಿಗೆ ಕಾಲ್ ಮಾಡಿ, ನೀನು ಅನ್ಕೊಂಡಾಗ ಆಗಿದೆ, ವೈಷ್ಣವ್ ನಿನ್ನ ಮತ್ತೆ ಅವನ ಪ್ರೀತಿ ವಿಷಯನ ಲಕ್ಷ್ಮಿ ಹತ್ರ ಹೇಳ್ಬೇಕು ಅಂತ ಡಿಸೈಡ್ ಮಾಡಿ ಹೋಗ್ತಿದ್ದಾನೆ, ಅಂಥದ್ದು ಏನ್ ಮಾಡಿದೆ ಅಂದಾಗ ಏನಿಲ್ಲ ಆಂಟಿ, ಒಂದು ಸೂಪರ್ಬಾಗಿ ಬಾಂಬ್ ಬಿಟ್ಟೆ, ಅದು ಬ್ಲಾಸ್ಟ್ ಆದ್ರೆ ಇದೇ ರೀತಿ ಆಗುತ್ತೆ ಅಂತ ಗೊತ್ತಿತ್ತು, ಖಂಡಿತ ಅದೇ ರೀತಿ ಆಯ್ತು, ನಾವ್ ಅನ್ಕೊಂಡಾಗೆ ಆಗ್ತದೆ. ಖಂಡಿತ ವೈಷ್ಣವ್ ನನ್ನ ಮತ್ತು ಅವನ ಲವ್ ವಿಷಯನ ಖಂಡಿತ ಲಕ್ಷ್ಮಿ ಹತ್ರ ಹೇಳೇ ಹೇಳ್ತಾನೆ ಅಂತ ತುಂಬಾ ಖುಷಿ ಪಟ್ಟಿದ್ದಾಳೆ. ಜೊತೆಗೆ ರಾತ್ರೋರಾತ್ರಿ ಬಂದು ನನಗೆ ಫ್ರೆಂಡ್ ಫ್ರೈಡ್ ರೈಸ್ ಬೇಕು, ಖಾರ ಖಾರವಾಗಿರ್ಬೇಕು, ಜೊತೆಗೆ ಮೊಸರನ್ನ ಮಾಡು ಅಂತ ಹೇಳಿ ಆರ್ಡರ್ ಮಾಡ್ತಾರೆ. ಇದನ್ನೆಲ್ಲ ನೋಡಿ ನಿಂಗೇನು ತಲೆ ಕೆಟ್ಟಿದ್ಯಾ, ಇಷ್ಟೊತ್ತಲ್ಲಿ ಅದು ಖಾರ ಖಾರವಾಗಿ ಏನು ಮಾಡ್ತಿದ್ಯಾ ನೀನು ಅಂತ ಕೇಳಿದಕ್ಕೆ, ಊಟ ಮಾಡ್ಕೊಂಡು ಬರ್ಲಿಲ್ವಾ, ಡಿನ್ನರ್ ಅಂತ ಹೋಗಿದ್ಯಲ್ಲ ನೀನು ಅಂತ ಕೇಳಿದಕ್ಕೆ, ಇಲ್ಲ ಅಮ್ಮ ನಾನು ಡಿನ್ನರ್ ಮಾಡ್ಕೊಂಡು ಬರಲಿಲ್ಲ, ಅಲ್ಲಿ ವೈಷ್ಣವ್ ಅಪ್ಸೆಟ್ ಆಗಿ ಹೋಗ್ಬಿಟ್ಟ, ಹಾಗಾಗಿ ಡಿನ್ನರ್ ಮಾಡೋಕ್ಕಾಗ್ಲಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಇದನ್ನೆಲ್ಲ ನೋಡ್ತಿದ್ದ ನೀನೇ ಮಾಡ್ತಿದ್ಯಾ ಅನ್ನಿಸ್ತದೆ, ಇನ್ನೂ ಕೂಡ ನೀನು ಆಚೆ ಬಂದಿಲ್ವಾ, ಏನು ಮೈಂಡಲ್ಲಿ ಇಟ್ಕೊಂಡಿದ್ಯಾ ನೀನು, ಯಾವ ನಾಟಕ ಹೊಸ ನಾಟಕ ಮಾಡ್ತಿದ್ಯಾ ಅಂತ ಅಮ್ಮ ಕಾರುಣ್ಯ ಪ್ರಶ್ನೆ ಮಾಡ್ತಿದ್ದಾರೆ. ಅಮ್ಮ ನಾನು ಅಂಥದ್ದು ಏನೂ ಮಾಡಿಲ್ಲ ಅಮ್ಮ, ನಾನು ಅವರಿಬ್ರು ಖುಷಿಯಾಗಿ ಚೆನ್ನಾಗಿರ್ಬೇಕು ಅಂತ ಅಷ್ಟೇ ಪ್ರಯತ್ನ ಪಟ್ಟೆ, ಪ್ರೀತಿಯಿಂದ ನೀನೇ ತಿನ್ಸು ಅಂತ ಹೇಳ್ದೆ, ಅದಕ್ಕೆ ವೈಷ್ಣವ್ ಸಿಡುಕ್ತಾ, ತಿನ್ನಿಸ್ಬೇಕಿದ್ರೆ I love you ಹೇಳು ಅಂತ ಹೇಳ್ದೆ, ಅದಕ್ಕೆ ಸಿಡುಕ್ತಾ. ಅವ್ನು ಸಿಟ್ಕಿದ್ ಹೊರತಾಗಿ ನಾನು ಆ ರೀತಿ ಏನೂ ಮಾಡಿಲ್ಲ ಅಮ್ಮ, ಆ ರೀತಿ ನನ್ನ ಮನ್ಸಲ್ಲಿ ಇದ್ದಿದ್ರೆ ನಾನು ಆ ರೀತಿ ಮಾಡು ಅಂತ ಹೇಳ್ತಿದ್ನ, ಅವರಿಬ್ರು ಕ್ಲೋಸ್ ಆಗಿ ಮೂವ್ ಮಾಡೋಕೆ ಬಿಡ್ತಿದ್ನ, ಹಾಳು ಮಾಡೋಕೆ ಹೋಗ್ತಿದ್ದೆ ತಾನೇ ಅಂತದಾಗೆ. ಹೌದು, ನನ್ನ ಮಗಳು ಖಂಡಿತ ಮೂವ್ ಆನ್ ಆಗ್ತಿದ್ದಾಳೆ, ಅದಕ್ಕೋಸ್ಕರನೇ ಅವರಿಬ್ರು ಚೆನ್ನಾಗಿರ್ಲಿ ಅಂತ ಬಯಸಿ ಆ ರೀತಿ ಮಾಡಿದಾಳೆ, ಇಲ್ಲ ಅಂದ್ರೆ ಖಂಡಿತ ಅವಳು ಅದನ್ನ ಆಗೋದಕ್ಕೆ ಬಿಟ್ಕೊಡ್ತಿರ್ಲಿಲ್ಲ, ಇನ್ನು ಅವಳು ಮಾಡ್ತಿದ್ಲ ಅಂತ ಅನ್ಕೋತಾರೆ. ನಂತರ ಈ ಕಡೆ ಫುಲ್ ಖಾರ ಖಾರವಾಗಿ ತಿಂತಿದ್ದಾಳೆ.
ಏನಿದು ಇಷ್ಟು ಖಾರವಾಗಿ ತಿಂತಿದ್ಯಲ್ಲ, ಏನಾಗಿದೆ ನಿಂಗೆ, ಅಸಿಡಿಟಿ ಆಗುತ್ತೆ ಮಗಳೇ ಅಂದಾಗ ಏನಿಲ್ಲ ಅಮ್ಮ, ನಾನು ತಿನ್ಬೇಕು ತಿಂತೀನಿ ಅಂದಾಗ ಮೊಸರನ್ನ ಯಾರಿಗೆ ಅಂದಾಗ ವೈಷ್ಣವ್ಗೆ. ಪಾಪ ಅವನು ಊಟ ಮಾಡಿ ಹಸ್ಕೊಂಡಿರೋದು ಹಸ್ಕೊಂಡಿರ್ತಾನೆ, ಊಟ ಮಾಡಿರಲ್ಲ, ಅವನಿಗೋಸ್ಕರ ಅಂದಾಗ ಇಷ್ಟೊತ್ತಲ್ಲಿ ತೊಗೊಂಡು ಹೋಗ್ತೀಯ ಅಂದಾಗ ಇದೇನು ಹೊಸ್ದಮ್ಮ, ಎಷ್ಟು ದಿನ ನಾನು ತೊಗೊಂಡು ಹೋಗಿಲ್ಲ ಅಂತ ಅನ್ಕೊಂಡು ಮೊಸರನ್ನ ತೊಗೊಂಡು ಹೋಗೋಕೆ ರೆಡಿ ಆಗ್ಬಿಡ್ದಾಳೆ ಕೀರ್ತಿ. ಆದ್ರೆ ಅಲ್ಲಿ ವೈಷ್ಣವ್ ಸತ್ಯನ ಹೇಳೋಕೆ ಮುಂದಾಗ್ಬಿಟ್ಟಿದ್ದಾನೆ. ಆ ಕಡೆ ಲಕ್ಷ್ಮಿ ತುಂಬಾ ಅಪ್ಸೆಟ್ ಆಗಿದ್ದಾಳೆ. ಜೊತೆಗೆ ವೈಷ್ಣವ್ಗೆ ತಿನ್ನೋಕೆ ಅಂತ ಮಾಡ್ಕೊಂಡು ಹೋಗ್ತಿದ್ರೆ ಈ ಕಡೆ ಗಂಗಕ್ಕ ರೆಸ್ಟೋರೆಂಟ್ಗೆ ಹೋಗಿ ಬಂದ್ರಲ್ವಾ ಡಿನ್ನರ್ಗೆ, ಈಗ ಯಾಕೆ ಅಂತ ಕೇಳಿದಕ್ಕೆ ಅಲ್ಲಿ ಏನೇನೋ ಆಗೋಯ್ತು ಗಂಗಕ್ಕ ಅಂತ ಹೇಳ್ತಾರೆ. ಓ ಕೀರ್ತಿ ಏನ್ ಮಾಡ್ಬಿಟ್ಲು, ಮತ್ತೆ ಏನೋ ಮಾಡಿರ್ತಾರೆ ಅಂತ ನನಗೆ ಗೊತ್ತು ಅಂದಾಗ ಅವ್ರು ಏನೂ ಮಾಡ್ಲಿಲ್ಲ. ಆದ್ರೆ ಸ್ವಲ್ಪ ಎಡ್ವರ್ಟ್ ಮಾತಾಡಿದ್ರು, ಅದರಿಂದಾಗಿ ಸ್ವಲ್ಪ ಓವರ್ ಆಗಿ ಬಿಹೇವ್ ಮಾಡ್ಬಿಟ್ಟು ಅದರಿಂದಾಗಿ ವೈಷ್ಣವ್ ಅವ್ರಿಗೆ ತುಂಬಾ ಬೇಜಾರಾಗ್ಬಿಡ್ತು ಅಂತಾರೆ. ಏನ್ ಮಾಡಿದ್ರು ಅಂತ ಹೇಳಿದಾಗ ಈ ಕಡೆ ಊಟ ತಿನ್ಸಿ ಅಂತ ಹೇಳಿದ್ರು. ಫನ್ ಇರ್ಬೇಕು, ನನ್ಗೆ ಮೆಮೊರೇಬಲ್ ಇರ್ಬೇಕು, ಇದನ್ನೆಲ್ಲ ನನ್ನ ಮೆಮೊರೀಸ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಫೀಡ್ ಮಾಡಬೇಕು, ತಿನ್ಸ್ಬೇಕು ಅಂದ್ರು. I love you Lakshmi ಅಂತ ಹೇಳಿ ತಿನ್ಸ್ಬೇಕು ಅಂತದಾಗೆ ವೈಷ್ಣವರು ಅಪ್ಸೆಟ್ ಆದ್ರು. ಯಾರಿಗೇ ಆದ್ರೂ ಇರಿಟೇಟ್ ಆಗುತ್ತಲ್ವಾ, ಇಟ್ಸ್ ಮೋಸ್ ಆಗುತ್ತಲ್ವಾ ಅಂದಾಗ ಹೌದು, ಇದೆಲ್ಲ ಯಾಕೆ ಸೂಕ್ಷ್ಮತೆಗಳು ಆ ಕೀರ್ತಿ ಯಾಕಂಗೆ ಗೊತ್ತಾಗಲ್ಲ, ಯಾಕೆ ಅವರು ಯಾವಾಗ್ಲೂ ಕೂಡ ನಿಮ್ಮ ಮಧ್ಯೆ ಬರ್ತಾರೆ, ಅವ್ರಿಗೆ ಸುಮ್ಮನೆ ಏನು ಮಾಡದೆ ಸುಮ್ಮನೆ ಇರೋಕ್ ಆಗೋದಿಲ್ವಾ ಅಂತಂದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡೆ ವಿಧಿ ಬರ್ತಾಳೆ. ವಿಧಿ ಬಂದಿದ್ದೆ ಈ ಕಡೆ ಯಾರಿಗೆ ಯಾರಿಗೆ ನಿನ್ ಮುಖ ನೋಡ್ಕೊಂಡು I love you ಅಂತ ಹೇಳ್ಬಿಟ್ಟು ಊಟ ಮಾಡೋ ಮನ್ಸು ಬರುತ್ತೆ, ನಿನ್ ಮುಖ ನೋಡಿದ್ರೆ I love you ಅಂತ ಕೂಡ ಹೇಳೋಕ್ ಮನ್ಸು ಬರುತ್ತಾ? ನಮ್ಮ ಅಣ್ಣ ಏನೋ ಕಷ್ಟ ಪಟ್ಕೊಂಡು ಕಟ್ಕೊಂಡಿದ್ದೀನಿ ಅಂತ ಹೋಗ್ತಿದ್ದಾನೆ, ಯಾರಿಗೂ ಕೂಡ ನಿನ್ನ ಪ್ರೀತಿಸ್ಬೇಕು ಅಂತ ಅನ್ಸೋದಿಲ್ಲ ಅಂತ ಹೇಳಿ ತುಂಬಾನೇ ರೇಗಿಸ್ತಿದ್ದಾಳೆ, ತುಂಬಾನೇ ಇನ್ಸಲ್ಟ್ ಮಾಡ್ತಿದ್ದಾಳೆ ಲಕ್ಷ್ಮಿಗೆ. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ಕುಗ್ದ ಅವಳು ಆಡೋ ಮಾತಿಗೆ ಸರಿಯಾಗಿ ಟಾಂಗ್ ಕೊಟ್ಟು ಈ ಕಡೆ ಅದಕ್ಕೆ ಸ್ಥಾನನ ನಿಭಾಯಿಸಿ ನಾದನಿಗೆ ಹೇಗೆ ಮುಟ್ ನೋಡ್ಕೊಳ್ಳೋ ಹಾಗೆ ಬುದ್ಧಿ ಹೇಳ್ಬೇಕು ಹಾಗೆ ಮುಟ್ ನೋಡ್ಕೊಳ್ಳೋ ಹಾಗೆ ಬುದ್ಧಿ ಹೇಳ್ತಿದ್ದಾಳೆ. ಇದರಿಂದ ವಿಧಿಗೂ ಕೂಡ ಇರಿಟೇಟ್ ಆಗುತ್ತೆ. ನಂತರ ಈ ಕಡೆ ವೈಷ್ಣವ್ ಇನ್ನೇನು ಹೇಳಕ್ ಹೋಗ್ಬೇಕು ಲಕ್ಷ್ಮಿಗೆ ವಿಷಯನ, ಅಷ್ಟರಲ್ಲಿ ಸುಪ್ರೀತಾ ಬರ್ತಾರೆ. ಸುಪ್ರೀತಾ ಬಂದಿದೆ, ಮನೆಗೆ ಬಂದಿದ್ರು. ನಿನ್ಗೆ ಮತ್ತೆ ಲಕ್ಷ್ಮಿಗೆ ಒಂದು ಕಾಂಪಿಟೇಷನ್ ಅದ, ಕಪಲ್ ಕಾಂಪಿಟೇಷನ್, ಅದರಲ್ಲಿ ನೀನು ಭಾಗವಹಿಸ್ಬೇಕು ಅಂದಾಗ ಏನದು ಇಷ್ಟು ವರ್ಷ ಅಮ್ಮ ಮತ್ತೆ ಅ- ಅಪ್ಪ ತಾನೇ ಹೋಗ್ತಿದ್ದು ಅಂದಾಗ ಅವರು ಹೋಗ್ತಾರೆ, ನೀವು ಹೋಗ್ತಿದ್ರ ಅಂತಾರೆ. ಏನದು ಯಾರಿಗೆ ಹೇಳಿದ್ರಿ ಅತ್ತೆ, ಯಾರು ಹೋಗ್ತಾರೆ ಅಂದಾಗ ಯಾಕೆ ನೀನು ಮತ್ತೆ ಲಕ್ಷ್ಮಿ ಹೊಸ ಗಂಡು ಹೆಣ್ಣಲ್ವಾ, ಹೋಗ್ಲೇಬೇಕು ತಾನೇ, ಅದ್ರಲ್ಲಿ ಏನಿದೆ, ನೀವಿಬ್ರು ಕಾಂಪಿಟೇಷನಲ್ಲಿ ಭಾಗವಹಿಸ್ಬೇಕು, ನೀವಿಬ್ರು ಅಣ್ಣ ಮತ್ತೆ ಅದಕ್ಕೆನ ಸೋಲಿಸ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಏನಪ್ಪ ಮಾಡೋದು, ಒಪ್ಕೊಂಡಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಈಗ ಹೋಗಿ ವಿಷಯ ಹೇಳಿದ್ರೆ ಖಂಡಿತ ಲಕ್ಷ್ಮಿಯವರು ಅಪ್ಸೆಟ್ ಆಗ್ತಾರೆ, ಆಮೇಲೆ ಕಾಂಪಿಟೇಷನಲ್ಲಿ ಕೂಡ ಸರಿಯಾಗಿ ಭಾಗವಹಿಸೋದಿಲ್ಲ, ಸುಮ್ಮನೆ ಅವ್ರಿಗೆ ನೋವಾಗತ್ತೆ. ಈ ವಿಷಯನ ಹೇಳ್ಬೇಕು ಅಂತ ಅನ್ಕೊಂಡ್ರೆ ಈಗ ಬೇರೆ ಇನ್ನೊಂದು ಅಡ್ಗಾಲ್ ಬಂತು ಅಂತ ಅನ್ಕೊಂಡು ವಿಷಯ ಹೇಳೋದನ್ನ ಮುಂದಕ್ಕೆ ಹಾಕ್ತಿದ್ದಾನೆ. ಜೊತೆಗೆ ಈ ಕಡೆ ಕಾಂಪಿಟೇಷನಲ್ಲಿ ನಾವೇ ಗೆಲ್ತೀವಿ, ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ, ಯಾಕಂದ್ರೆ ಅವರಿಬ್ರು ನಡುವೆ ಏನು ವಿಷಯಗಳೇ ಶೇರ್ ಆಗಿಲ್ಲ, ಏನು ಕೂಡ ಗೊತ್ತಿರಲ್ಲ. ಅದು ಗೊತ್ತಾಗ್ತಿದ್ದಾಗೆ ಖಂಡಿತ ಅವಳು ಸೋತ್ರೆ ಕುಸಿತಾಳೆ, ಅದ್ರ ಮುಖಾಂತರ ನಾನೇ ಗೆಲುವು ಪಡ್ಕೋತೀನಿ ಅಂತ ಕಾವೇರಿ ಅನ್ಕೊಂಡಿದ್ದಾರೆ. ಆದ್ರೆ ಎಲ್ಲ ಖಂಡಿತ ಉಲ್ಟಾ ಪಲ್ಟಾ ಖಂಡಿತ ಆಗತ್ತೆ.
ನಂತರ ಈ ಕಡೆ ಕೀರ್ತಿ ಅಂತೂ ತಾನೂ ಕೂಡ ಫ್ರೈಡ್ ರೈಸ್ನ ತಿನ್ಕೊಂಡು ವೈಷ್ಣವ್ ಹಸ್ಕೊಂಡಿರ್ತಾನೆ. ಅವನು ಕೂಡ ಡಿನ್ನರ್ ಮಾಡಿಲ್ಲ ಅಂತ ಅವನಿಗೋಸ್ಕರ ಮೊಸರನ್ನ ಕಲಸಿಸ್ಕೊಂಡು ವೈಷ್ಣವ್ ಮನೆಗೆ ಬರ್ತಿದ್ದಾಳೆ ಅತಿ ರಾತ್ರಿಲಿ. ಈ ಕಡೆ ಹೊರಗಡೆ ವೈಷ್ಣವ್ ಎದ್ದಾಗ ಮೊಸರನ್ನ ತಗೊಂಡು ಬರ್ತಾಳೆ ಕೀರ್ತಿ. ಈ ಕಡೆ ವೈಷ್ಣವ್ ಜೋರ್ ಮಾಡಿ ಮಾತಾಡ್ತಿದ್ದಾನೆ, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ. ನೀನು ಕೂಡ ಡಿನ್ನರ್ ಮಾಡಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಹಸ್ಕೊಂಡಿರ್ತೀಯಾ ಅಂತ ಮೊಸರನ್ನ ತಗೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ರೆ, ಯಾರು ನಿನ್ನ ತರೋಕ್ ಹೇಳಿದ್ದು? ಬೇಕಾಗಿಲ್ಲ, ಲಕ್ಷ್ಮಿ ಅವರಿದ್ದಾರೆ, ಮಹಾಲಕ್ಷ್ಮಿ ನನ್ಗೆಲ್ಲ ಕೂಡ ಕೊಡ್ತಾರೆ, ನೀನ್ ಬಂದು ಮೊಸರನ್ನ ತಗೊಂಡ್ ಬಂದು ತಿನ್ಸುವ ಅವಶ್ಯಕತೆ ಇಲ್ಲ ಅಂದಾಗ ಇದೇನು ಮೊದ್ಲಲ್ವಲ್ಲ, ನಾನು ಯಾವಾಗ್ಲೂ ಕೂಡ ಇದೇ ರೀತಿ ಅಲ್ವಾ ಮಾಡೋದು ಅಂತ ಹೇಳ್ತಿದ್ದಾಳೆ ಕೀರ್ತಿ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಮೊದಲು ಮುಗ್ದೋಗಿದ್ದು ಮುಗ್ದೋಯ್ತು, ಈಗ ಮತ್ತೆ ಅದ್ರ ಬಗ್ಗೆನೇ ಮಾತಾಡ್ಬೇಡ ಅಂತ ಹೇಳ್ತಿದ್ರೆ ನನ್ನ ಫ್ರೆಂಡ್ ಹಸ್ಕೊಂಡಿರ್ತಾನೆ ಅಂದ್ರು ಹೀಗೆ ನಾನು ಸುಮ್ಮನಿರ್ಲಿ, ಅದಕ್ಕೂ ತೊಗೊಂಡ್ ಬಂದಿದ್ದೀನಿ ಅಷ್ಟೇ, ಭಾಗ್ ಲಕ್ಷ್ಮಿಗೂ ಕೂಡ ತೊಗೊಂಡ್ ಬಂದಿದ್ದೀನಿ ಅಂತ ಹೇಳ್ತಿದ್ರೆ ಸುಮ್ಮನೆ ಇದೆಲ್ಲ ಮಾತಾಡ್ಬೇಡ ಅಂತ ಹೇಳ್ತಿದ್ದಾನೆ ವೈಷ್ಣು. ವೈಷ್ಣವ್ ಜೋರ್ ಮಾಡ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಬರ್ತಾಳೆ. ಏನಾಗ್ತದೆ ಅಲ್ಲಿ ಅಂತ ನೋಡ್ತಿದ್ರೆ ಈ ಕಡೆ ಕೀರ್ತಿ, ಏನೋ ನೀವು ಹಸ್ಕೊಂಡಿರ್ತೀಯ ಅಂತ ಮೊಸರನ್ನ ತಗೊಂಡ್ ಬಂದಿದ್ದೆ ತಪ್ಪಾಗೋಯ್ತಾ ಅಂತ ಹೇಳಿ ತಂದಿರೋದನ್ನ ಹಾಗೆ ಕೆಳಗಡೆ ಚೆಲ್ಲೇ ಬಿಡ್ತಾಳೆ. ಏನ್ ಆಗ್ತದೆ ಇಲ್ಲಿ, ಏನ್ ಮಾಡ್ತಿದ್ರ ಅಂತ ಕೇಳ್ತಿದ್ದಾಳೆ ಲಕ್ಷ್ಮಿ. ಅದಕ್ಕೆ ಕೀರ್ತಿ, ಹಾ ನಿಮ್ ಗಂಡಂಗೆ ನಾನು ನಿಮ್ಗೆ ತೊಂದರೆ ಕೊಡ್ತೀನಿ ಅಂತ ಪಾಪ ಹಸ್ಕೊಂಡಿರ್ತೀರ ಅಂತ ನಿಮ್ಮಿಬ್ರಿಗೆ ಮೊಸರನ್ನ ತಗೊಂಡ್ ಬಂದ್ರೆ ಯಾಕೆ ತಗೊಂಡ್ ಬಂದಿದ್ಯಾ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾನೆ. ಅವನ ಪ್ರಕಾರ ನಾನ್ ನಿನ್ಗೆ ಲಕ್ಷ್ಮಿಗೆ ತೊಂದರೆ ಕೊಡ್ತೀನಂತೆ. ಹೌದು, ನಾನ್ ಯಾಕೆ ನಿನ್ಗೆ ತೊಂದರೆ ಕೊಡ್ಲಿ, ಯಾಕೆ ತೊಂದರೆ ಕೊಡ್ಬೇಕು, ನನ್ಗೆ ಯಾಕೆ ಜೆಲಸ್ ಆಗ್ಬೇಕು? ನೀನೇನಾದ್ರೂ ನನ್ನ ex boyfriend lover, sorry ex boyfriend ಹೆಂಡ್ತಿನ ಅಂತ ಕೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿಗೂ ಶಾಕ್ ಆಗುತ್ತೆ, ವೈಷ್ಣವ್ಗೂ ಶಾಕ್ ಆಗ್ತದ. ಹಾಗಿದ್ರೆ ಏನಪ್ಪ ಅದು, ಕೀರ್ತಿ ವಿಷಯ ಹೇಳೇ ಬಿಟ್ಲ. ಆದ್ರೆ ಖಂಡಿತ ಕೀರ್ತಿ ವಿಷಯ ಹೇಳಲ್ಲ. ಮತ್ತೆ ನನ್ನ ಎಕ್ಸ್ ಬಾಯ್ ಫ್ರೆಂಡ್ ಹೆಂಡ್ತಿನ ನೀನು ಟಾರ್ಚರ್ ಕೊಡೋದಕ್ಕೆ ಏನೇನೋ ಮಾತಾಡ್ತಿದ್ದಾನೆ ಅಂತ ಹೇಳ್ತಿದ್ದ ಹೇಳ್ತಿದ್ದಾಳೆ. ಫೈನಲಿ ಇಲ್ಲೂ ಕೂಡ ಕೀರ್ತಿ ತಾನೇ ಲವರ್ ಅನ್ನೋ ವಿಷಯನ ಹೇಳೋದೇ ಇಲ್ಲ. ಮತ್ತೆ ಮುಂದುವರೆದು ಮಾರನೇ ದಿನ ಚಾಲೆಂಜ್ ಶುರುವಾಗುತ್ತೆ. ಅಪ್ಪ ಅಮ್ಮ ಮಗ ಸೊಸೆ ಇಬ್ರು ನಡುವೆ ಚಾಲೆಂಜ್. ಆ ಒಂದು ಕಪಲ್ಸ್ ಗೇಮಲ್ಲಿ ಗೆಲ್ಲೋರು ಯಾರು? ಖಂಡಿತ ಗೆಲ್ಲೋದು ಲಕ್ಷ್ಮಿ ಅಂತ ಗೊತ್ತು. ಆದರೆ ಹೇಗೆ ಗೆಲ್ತಾಳೆ ಅನ್ನೋದೇ ನೋಡಬೇಕಾಗಿರೋದು. ಲಕ್ಷ್ಮಿ ಸೋಲ್ಸೋಕೆ ಏನೆಲ್ಲ ಮಾಡ್ತಾರೆ ಕಾವೇರಿ ಅವರು ಅನ್ನೋದನ್ನ ಕೂಡ ನಾವು ಗಮನಿಸ್ಬೇಕಾಗತ್ತೆ. ಆದರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.